thank you

और बला से जादू से महफूज रखो दिन तुमने रात कारोबार का तरफ़ी अता फरमा क्या पापरोदिगार हम सबको हम सब ज्ञान तमाम नसलों को दो रम्मा जान की खिदमत करने की तो फरमा हो से को बचा मेरे मौला हमें नहीं फिर बना मेरा मोला बदल बन भगाते हैं दुनिया में रेख रेख मेरे परेशानियों से बचा मेरा मौला सभा को नहीं आए थोड़ी भी फुसा है तेरा नाम रतन सभा सुबह बेवाल या पाकदिगार हम सबको अपने माँ बाप के हूक करने की तो کہتا فرماتا ہے تیرے ماں باپ پھر اپنا اولادوں کے ابو کا نام لے کی تو کہتا فرماتا ہے ہر سن کو خبر میں ڈر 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 سے متافر منہ رہا بنائے اس رمضان میں یا الی رزی نام نصلو نہیں تصلیمان اللهم صل والسلام سبحان ಬಾರಿ ಶಿಂದ ಹೋಗಿ ನಮ್ಮ ಗೌರವವನ್ನು ಸಲ್ಲಿಸಿ ಅಲ್ಲಿ ಆಶೀರ್ವಾದವನ್ನು ಪಡ್ಕೊಂಡು ಬಾಕಿ ಈ ಒಂದು ರೂಪದ ಇಡೀ ದೇಶದಲ್ಲಿ ಪಡೆದಿರ್ತಕ್ಕಂಥ ಅಮ್ಮಾಜಾನ್ ಅಂತ ಅಂತೇಳಿ ಇಲ್ಲಿ ಯಾವುದೇ ಒಂದು ಸಮಾಜಕ್ಕೆ ಸೀಮಿತ ಇರ್ತಕ್ಕಂಥ ಜಾಗ ಇಲ್ಲ ಎಲ್ಲ ಜನ ಎಲ್ಲ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಎಲ್ಲ ಜಾತಿಗೆ ಸೇರಿರ್ತಕ್ಕಂಥ ಪ್ರತಿಯೊಬ್ಬರೂ ಇಲ್ಲಿ ಭಾರಿ ಶ್ರದ್ಧೆಯಿಂದ ಬಂದು ಇಲ್ಲಿ ಹೇಳ್ಕೊಂತಾರೆ ಹೀಗೆ ಅವರ ಒಂದು ನಂಬಿಕೆ ಅದಂಗವಾಗಿ ಇಲ್ಲಿ ಬಂದು ಸಾಕಷ್ಟು ಇಲ್ಲಿ ಅನುಕೂಲಗಳಾಗ್ತದೆ ಅದೇ ಅದೇ ಬರ್ತಾರೆ ಇಲ್ಲಿ ಬಂದಾಗ ಒಂದು ಸಂತೋಷ ಆಗ್ತದೆ ಒಂದು ಸಮಾ ಸಮಾಧಾನ ಸಿಗ್ತದೆ ಬರ್ತಾರೆ ಆಶೀರ್ವಾದ ಬಂದಿದ್ದೇವೆ ಅದರ ಜೊತೆಯಲ್ಲಿ ಹೇಳ್ಬೇಕಾದ್ರೆ ನಮ್ಮ ಸುಧಾಕರ್ ಅವರು ಈ ಒಂದು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಒಂದು ಜಾಗ ಮಾಡಬೇಕು ಅಂತ ಹೇಳಿ ಈಗಾಗಲೇ ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ ಕೂಡಲೇ ಈ ಕೆಲವು ದಿವಸದಲ್ಲಿ ಅದನ್ನು ಪ್ರಾರಂಭ ಆಗ್ತದೆ ಅಂತ ನಮ್ಮಲ್ಲ ಕ್ಷೇತ್ರದಲ್ಲಿ ಅಮಾಜಾನ್ ಬಾಬಾಜಾನ್ ದರ್ಗಾದ ಸಂದಲ್ ಮತ್ತು ವರಸ್ಸು ಕಾರ್ಯಕ್ರಮ ಪ್ರತಿ ವರ್ಷದಂತೆ ಇವತ್ತು ಸಾವಿರಾರು ಜನ ಭಕ್ತರು ಎಲ್ಲ ಜಾತಿ ವರ್ಗದ ಧರ್ಮದ ಜನ ಇವತ್ತು ಇಲ್ಲಿ ಬಂದು ದರ್ಗಾದಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಕಷ್ಟಗಳ ನಿವಾರಣೆಗೋಸ್ಕರ ಬಂದ ತಮಗೆ ಗೊತ್ತಿದೆ ಇಲ್ಲಿ ಎಷ್ಟು ಸಾವಿರಾರು ಜನ ಬರ್ತಾರೆ ಅಂತಕ್ಕಂಥದ್ದೆಲ್ಲ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಸಹ ಭಾಳಷ್ಟು ಇಲ್ಲಿ ಜನ ಬರ್ತಕ್ಕಂಥ ಮಾನ್ಯ ನಜೀರ್ ಅಹಮದ್ ಸಾಹೇಬರು ಮತ್ತು ಜಮೀರ್ ಅಹಮದವ್ರು ನಮ್ಮ ಮಂತ್ರಿಗಳು ಇವರಿಬ್ಬರ ಸಹಕಾರದಿಂದ ಹಣಕಾಸು ಇಲಾಖೆಯಲ್ಲಿ ಕೆಲಸ ನಿರ್ವಹಿಸಿದ್ದಂಥ ಅತೀಕ್ ಅವರು ಇವರೆಲ್ಲರ ಸಹಕಾರದಿಂದ ನಾವೊಂದು ಮೂವತ್ತೆರಡು ಕೋಟಿ ಇಲ್ಲಿ ಅಭಿವೃದ್ಧಿಗೆ ಮಂಜೂರು ಮಾಡಿಸಿರುವಂಥ ಕೆಲಸ ಆಗಿದೆ ವರ್ಷ ರಾಜ್ಯದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ದರ್ಗಾಗೆ ಅಭಿವೃದ್ಧಿಗೆ ಯಾವುದೇ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟದ ಅನುದಾನ ಕೊಟ್ಟಿಲ್ಲ ನಾವು ಇದನ್ನು ಪೂರ್ತಿಯಾಗಿ ಅರವತ್ತೈದು ಕೋಟಿಗೆ ವಿಸ್ತೃತವಾದಂಥ ಯೋಚನೆ ಮಾಡಿದ್ವಿ ಮೊದಲನೇ ಹಂತದಲ್ಲಿ ಈಗ ಮೂವತ್ತೆರಡು ಕೋಟಿ ಟೆಂಡರ್ ಕೂಡ ಪೂರ್ಣ ಆಗಿದೆ ಸದ್ಯದಲ್ಲೇ ನಾವೆಲ್ಲರೂ ನಜೀರ್ ಅಹ್ಮದ್ ಜಮೀರ್ ಅಹಮದ್ ಸಾಹೇಬರು ನಜೀರ್ ಅಹ್ಮದ್ ಅವರು ನಾವೆಲ್ಲರೂ ಇನ್ನೂ ಇದಕ್ಕೆ ಸಹಕರಿಸಿರ್ತಕ್ಕಂಥ ಅತಿಥಿಯವರು ಇವರೆಲ್ಲರನ್ನು ಕರೆಸಿ ನಾವು ಇಲ್ಲಿ ಭೂಮಿ ಪೂಜೆ ಮಾಡೋದಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಳ್ತಾ ಇದ್ದೀವಿ ಒಟ್ಟಾರೆಯಾಗಿ ಇದು ಒಂದು ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥ ಪ್ರದೇಶ ಅಲ್ಲ ಜಾಗ ಅಲ್ಲ ಇಲ್ಲಿ ಎಲ್ಲ ಧರ್ಮದ ಜನ ಅವರಿಗೆ ಕಷ್ಟಗಳನ್ನು ಇಲ್ಲಿ ಬಂದು ಹೇಳ್ಕೊಂಡು ಅದಕ್ಕೆ ಪರಿಹಾರ ಕಂಡುಕೊಡ್ತಕ್ಕಂಥ ಜಾಗ ಅದರಿಂದ ಇದು ಒಂದು ವಿಶಿಷ್ಟವಾಗಿರಬೇಕು ದೇಶದಲ್ಲೇ ಒಂದು ಮಾದರಿ ಒಂದು ಸ್ಥಳವಾಗಿರಬೇಕು ಒಂದು ಪುಣ್ಯಕ್ಷೇತ್ರವಾಗಿ ಇದು ಒಪ್ಪಿಕೊಳ್ಳಬೇಕು ಅಂತಕ್ಕಂಥದ್ದು ಎಲ್ಲ ರೀತಿ ಸೌಲಭ್ಯಗಳನ್ನು ಇಲ್ಲಿ ಬರ್ತಕ್ಕಂಥ ಜನರಿಗೆ ಒದಗಿಸ್ತಕ್ಕಂಥಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ನಾವು ಮಾಡಿದ್ದೀವಿ ಅದರಿಂದ ಮೊದಲನೇ ಹಂತದಲ್ಲಿ ಮೂವತ್ತೆರಡು ಕೋಟಿಯಲ್ಲಿ ಇವತ್ತು ಇಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಕೈಗೆತ್ತಿಕೊಳ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ನಾನು ಹೇಳಿ ಬಯಸ್ತೇನೆ ನಾನು ಕಳೆದ ಬಾರಿ ಇಲ್ಲಿ ಬಂದಾಗ ಬೇಡಿಕೊಂಡೆ ಈ ರೀತಿ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ನಿನ್ನ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ದಯವಿಟ್ಟು ಇದಕ್ಕೆ ನೀರು ಸಹಕಾರ ಕೊಡಬೇಕು ಅಂತ ನಾನು ಅಂಬಾಜ ಭಾವ ನಾನು ಹೇಳಿಕೊಂಡಿದ್ದೆ ಅದೇ ರೀತಿ ಜನವರಿಯಲ್ಲಿ ಜನವರಿ ಫೆಬ್ರವರಿಯಲ್ಲಿ ನಮಗೆ ಕೆಲಸ ಆಯಿತು ನಾನು ಇಲ್ಲಿ ಮತ್ತೆ ಹೇಳಿದೆ ಬೇಗ ಕಾಮಗಾರಿ ಈಗ ಒಳಗೆ ಪ್ರಾರ್ಥನೆ ಮಾಡಿಕೊಂಡೆ ಬೇಗ ಕಾಮಗಾರಿ ತ್ವರಿತವಾಗಿ ಚೆನ್ನಾಗಾಗಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಶಕ್ತಿಯಿಂದ ಆಗಲಿ ಅಂತ ಹೇಳಿ ನಾನು ಅದರಿಂದ ಎಲ್ಲರಿಗೂ ಒಳ್ಳೇದಾಗ್ಬೇಕಂತ ಇವತ್ತು ಈ ವರ್ಷ ಒಳ್ಳೆ ಮಳೆ ಆಗ್ಲಿ ಬೆಳೆ ಆಗ್ಲಿ ಯಾಕಂದ್ರೆ ಎಲ್ಲ ಕಡೆ ಮಳೆ ಆಗ್ತದೆ ಆದ್ರೆ ನಮ್ಮ ಕಡೆ ಮಳೆ ಆಗ್ತಾ ಇಲ್ಲ ಎಲ್ಲರಿಗೂ ಮಳೆ ಆಗ್ಲಿ ಜನರು ಎಲ್ಲರೂ ಬದುಕಿನಲ್ಲಿ ಚೆನ್ನಾಗ್ಲಿ ಸಮೃದ್ಧಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತಕ್ಕಂಥದ್ದನ್ನ ಪ್ರಾರ್ಥನೆ ಮಾಡಿ ನ್ಯೂ ಎಸ್ ಎನ್ ಆರ್ ಬಜಾರ್ ಗೆ ಈಗಾಗಲೇ ಭೇಟಿ ನೀಡಿ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ರಿಯಾಯಿತಿ ಪಡೆಯಿರಿ ಇದು ನೂತನವಾಗಿ ಪ್ರಾರಂಭವಾಗಿರುವ ಮನೆ ಗೃಹೋಪಯೋಗಿ ವಸ್ತುಗಳ ಸಿಗುವ ಶಾಪ್ ಇದು ಎಲ್ಲಿಂತಿರಾ ಇಂದೇ ಭೇಟಿ ನೀಡಿ ಚಿಂತಾಮಣಿ ನಗರದ ಆರ್ ಕೆ ನರ್ಸಿಂಗ್ ಹೋಮ್ ಹತ್ತಿರ ಎಚ್ಡಿಎಫ್ಸಿ ಬ್ಯಾಂಕ್ ನಾಲ್ಕನೇ ಅಡ್ಡ ರಸ್ತೆ ಕೆಆರ್ ಎಕ್ಸ್ಟೆನ್ಷನ್ ಚಿಂತಾಮಣಿ ಈ ಅಂಗಡಿಯಲ್ಲಿ ಮನೆಗೆ ಉಪಯೋಗಿಸುವ ಎಲ್ಲಾ ವಸ್ತುಗಳು ಐವತ್ತರಿಂದ ಎಪ್ಪತ್ತರಷ್ಟು ಡಿಸ್ಕೌಂಟ್ ಅಲ್ಲಿ ಆಫರ್ ನೀಡಲಾಗುತ್ತಿದೆ ಈ ಅಂಗಡಿಗೆ ಒಂದು ಬಾರಿ ಭೇಟಿ ನೀಡಿದರೆ ಮತ್ತೆ ಮತ್ತೆ ಭೇಟಿ ನೀಡಬಹುದು ಅಡುಗೆ ಮನೆಯಲ್ಲಿ ಉಪಯೋಗಿಸುವ ಗೃಹೋಪಯೋಗಿ ವಸ್ತುಗಳು ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಮತ್ತು ಹೆಂಗಸರ ಗಂಡಸರ ಮತ್ತು ಮಕ್ಕಳ ಬಟ್ಟೆ ಸಹ ಸಿಗುತ್ತದೆ ಯಾವುದೇ ವಸ್ತು ಕೊಂಡುಕೊಂಡರೆ ಐವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನೀಡಲಾಗುತ್ತಿದೆ ನ್ಯೂ ಎಸ್ ಎನ್ ಬಜಾರ್ ಬಜಾರ್ಗೆ ಒಂದು ಸರಿ ಭೇಟಿ ನೀಡಿ ನೋಡಿ